ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಪ್ರಾತಸ್ಮರಣೀಯರಾದ ಪೂಜ್ಯ ಸದ್ಗುರುದೇವರ ಪವಿತ್ರ ಚರಣಾರವಿಂದಗಳಲ್ಲಿ ವಂದಿಸಿ ಬ್ರಹ್ಮಲೀನ ವೇದಾಂತ ಕೇಸರಿ ಮಲ್ಲಿಕಾರ್ಜುನಪ್ಪಗಳವರ ಸನ್ನಿಧಾನಕ್ಕೆ ನಮಸ್ಕಾರಗಳನ್ನು ಹೇಳಿ, ಭಾರತೀಯ ಸರ್ವಸಂತರ ಸಜ್ಜನರ ಸನ್ನಿಧಾನದಲ್ಲಿ ಪ್ರಣಾಮಗಳ ಸಮರ್ಪಣೆ ಮಾಡ್ತಾ, ಬಾಲಗಾಂವ್ ಆಶ್ರಮದಲ್ಲಿ ಗುರು ನಮನ ಕಾರ್ಯಕ್ರಮ ಪೂರ್ವ ನಾಲ್ಕಾರು ದಿನಗಳಿಂದ ಇಲ್ಲಿ ಅನೇಕ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಗಿ ಬಂದಿವೆ. ಈ ಬ್ರಹ್ಮ ಮುಹೂರ್ತದಲ್ಲಿ ಒಂದು ಗಂಟೆ ನಾವೆಲ್ಲರೂ ಮಹಾಜಪಯಜ್ಞವನ್ನು ಗುರುಗಳ ಮುಖದಿಂದ ಗುರುಗಳ ಸನ್ನಿಧಾನದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಮಾತೃಹೃದಯಗಳು, ಹಿರಿಯರು, ಬಾಗಿದ ತಲೆ ಮುಗಿದ ಕೈ ಅನ್ನುವಂಥ ಶಬ್ದವನ್ನು ನಾವು ಮಾತಾಡೋದಲ್ಲ, ಅದನ್ನು ಬದುಕಿನಲ್ಲಿ ಅಳವಡಿಸ್ಕೊಂಡು ಬಸವ ತತ್ವವನ್ನು ನಾಡಿನಾದ್ಯಂತ ಮನೆ ಮನೆಗೆ ಮನ ಮನೆಗಳಿಗೆ ಮುಟ್ಟಿಸಿರ್ತಕ್ಕಂಥ ಪೂಜ್ಯನೀಯರಾಗಿರ್ತಕ್ಕಂಥ ಗುರುಮಾಂತಪ್ಪಗಳವರ ದಿವ್ಯ ಸನ್ನಿಧಾನದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೇಷ್ಠ ವಾಗ್ಮಿಗಳು, ಯೋಗಾಚಾರ್ಯರು, ಧೀರ ಸನ್ಯಾಸಿಗಳು, ಜನ ಮಾನಸವನ್ನು ಎಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥವರು, ಆತ್ಮೀಯ ಗುರುಬಂಧುಗಳಾದ ಪೂಜ್ಯ ಯೋಗಾಚಾರ್ಯರಾದ ಅಮೃತಾನಂದ ಮಹಾಸ್ವಾಮಿಗಳವರ ದಿವ್ಯ ಸನ್ನಿಧಾನದಲ್ಲಿ ನಮಸ್ಕಾರಗಳನ್ನು ಹೇಳಿ, ವೇದಿಕೆ ಮೇಲೆ ಉಪಸ್ಥಿತರಾದಂಥ ಎಲ್ಲ ಪೂಜ್ಯರಲ್ಲಿ ಪವಿತ್ರವಾದಂಥ ಈ ಧರ್ಮಕ್ಷೇತ್ರದಲ್ಲಿ ಉಪಸ್ಥಿತರಾದಂಥ ನಿಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ನಮಸ್ಕಾರಗಳನ್ನು ಹೇಳ್ತಾ, ಭಾರತ ದೇಶ ಇದು ದೇವರ ಭೂಮಿ. ದೇವರನ್ನು ಕಂಡಂಥ ಜನ ಈ ಭಾರತ ದೇಶದಲ್ಲಿ ಇದ್ದಾರೆ. ದೇವರನ್ನು ಕಂಡು ದೇವರೇ ಆಗಿ ದೇಶದಲ್ಲಿ ಹೋಗಿರುವಂಥ ಜನ ಸಂತರನ್ನ, ಶರಣರನ್ನ, ಮಹಂತರನ್ನ ನಾವು ನೋಡ್ತೀವಿ. ಈ ಭೂಮಿ ಲಕ್ಷದ ತೊಂಬತ್ತಾರು ಸಾವಿರ ಜನ ಶರಣರು, ಮಂತ್ರರು ಎಲ್ಲ ಹುಟ್ಟಿದ್ದು ಇದೇ ಭಾರತ ದೇಶದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಅನೇಕ ಯೋಗಿ ಪುರುಷರು, ಹಿಮಾಲಯದಲ್ಲಿ ಯೋಗಿ ಪುರುಷರು, ಸಂತರು, ಮಹಾರಾಷ್ಟ್ರ ಸಂತರು, ಕರ್ನಾಟಕ ಶರಣರು, ಯೋಗಿಗಳು, ದೇವರ ರೂಪದಂಥ ಗುರು ಪರ ಗುರುಗಳಿಗೆ, ಸಂತರಿಗೆ ಜನ್ಮ ಕೊಟ್ಟಂಥ ಪವಿತ್ರವಾದಂಥ ಇದು ಭೂಮಿ ಭಾರತ ದೇಶ. ಇಂಥ ಪವಿತ್ರವಾದಂಥ ಭಾರತ ದೇಶದಲ್ಲಿ ಇನ್ನೂ ಕೂಡ ಧರ್ಮ ಕೆಟ್ಟಿಲ್ಲ, ಸಂಸ್ಕೃತಿ ಜೀವಂತವಾಗ್ಯದ, ಹಿಂದುತ್ವದ ನಮ್ಮ ಸಂಸ್ಕೃತಿ ಅದ, ಧರ್ಮ ಅಳದಿಲ್ಲ, ಧರ್ಮ ಇನ್ನೂ ಅದಂತ ಎಲ್ಲರೇ ನೋಡ್ಬೇಕಾಗಿತ್ತಂದ್ರೆ ಅದು ಬಾಲಗಾಂವ್ ಆಶ್ರಮದಲ್ಲಿ ನಾವು ನೋಡ್ಬೇಕಂತ ಅನಿಸ್ತದೆ. ಯಾಕ್ರಿ ಸ್ವಾಮೀಜಿ ಅಂತ ನೀವು ಕೇಳ್ರೆ, ಹೊತ್ತು ಮುಳುಗಿದ ಬಳಕ, ದೀಪ ಹಚ್ಚಿದ ಬಳಕ ನಮಗೆಲ್ಲ ಕೀರ್ತನೆ ಪ್ರವಚನ ಶುರು ಆಗ್ತಾವೆ. ಈ ಚಳಿ ನಸಿಕಿನ ವೇಳೆಯೊಳಗೆ, ಈ ಚಳಿಯೊಳಗೆ ಹನ್ನೊಂದು ಗಂಟೆ ಆದ್ರೂ ಸಹಿತ ಬಾಗಿಲು ಬಿಟ್ಟು ಮನೆ ಹೊರಗೆ ಬರ್ಲಾರಂಥ ಪರಿಸ್ಥಿತಿಯೊಳಗೆ ಇಲ್ಲಿ ಮಠಕ್ಕೆ ಬರಾಕ ದಾರಿ ಆ ಕಡೆ ಹೋಗ್ಬೇಕು ಗೊತ್ತಿಲ್ಲ. ಇಂಥದ್ರೊಳಗೆ ನಾಲ್ಕೈದು ಸಾವಿರ ಗಟ್ಟಲೆ ಜನ ಇವತ್ತಿಂಥ ಥಂಡಿಯೊಳಗೆ ಬಂದು ಒಂದು ಕಡೆ ಶಿವಾಯನಮ ಅಂತೀವಿ ಒಂದು ಬಳಕ, ಇದಕ್ಕಿಂತ ಭಾಗ್ಯ ಇನ್ನೊಂದು ಏನದಪ್ಪ, ಇನ್ನೊಂದು ಏನದ? ಹಳೆ ಕಾಲದಾಗ ಅಥವಾ ಈಗ ಒಂದು ಹತ್ತಿಪ್ಪತ್ತು ವರ್ಷದ ಆಚೆ ಕಡೆ ಈ ಕಡೆ ಬರೋರಿಗೆ ಬಹುತೇಕ ದಾರಿ ಸಿಗ್ತಿದ್ದಿಲ್ಲ. ಯಾಕ್ರಿ? ಏನು ರಸ್ತಾ ಇಲ್ಲಿ, ರೋಡ್ ಇಲ್ಲಿ ನಿಮ್ಮ ಅಮ್ಮದಾರ್ ಹೇಳ್ದಂಗೆ ಎಷ್ಟೋ ಜನ ಚಡ್ಚನಕ್ಕೆ ಹೋಗೋರು ಸಂಕಕ್ಕೆ ಹೋಗ್ಯಾರ, ಸಂಕಕ್ಕೆ ಹೋಗೋರು ಬಿಜಾಪುರ ಹಾದಿ ಹೋಗ್ಯಾರ. ರಾತ್ರಿ ಅದು ಬಂದ್ರೆ ಇದು ಮಠ ಸಿಗೋ ಮಾತಲ್ಲ, ಇದು ದಾರಿ ತಪ್ಸು, ದಾರಿ ತಪ್ಪಿ ಹೋಗೋದು.
ಹುಡುಗರು ಚೀರ್ದಂಗ್ ಬರ್ಲತ್ತಾವ ಸೌಂಡ್.
ಆದ್ರೆ ದಾರಿ ಸಿಗಲಾರ್ದ ದಾರಿ ತಪ್ಪಿ ಹೋಗುವಂಥ ಜನರಿಗೆ ಜೀವನದೊಳಗೆ ದೇವರ ದಾರಿ ತೋರಿಸೋ ಸಲುವಾಗಿ ಒಂದು ಧರ್ಮಪೀಠ ಆಯ್ತಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ.
ಬಂದ್ ಮಾಡಿ.
ಜೀವನದೊಳಗೆ ಅಪ್ಪಗಳು ಜೀವನದೊಳಗೆ ಇತ್ತಿತ್ತಲಾಗ ಒಂದು ಹತ್ತಿಪ್ಪತ್ತು ವರ್ಷ ಅಪ್ಪಗಳು ಮುಂಜಾನೆ ಪ್ರವಚನ ಹೇಳಿದರು.
ಅಲ್ರೇ? ಮುಂಜಾನೆ ಪ್ರವಚನ ಹೇಳಿಲ್ರಿ ಅಪ್ಪಗಳು, ಸಾಯಂಕಾಲ ಹೇಳಲಿಲ್ಲ. ನಮ್ಮೆಲ್ಲ ರಾತ್ರಿ ದೀಪ ಹಚ್ಚಿ ಎಂಟಕ್ಕೆ ಕೀರ್ತನ ಶುರು ಆಗ್ತಾವ. ಅಂದ್ರೂ ಒಂದು ಸಾವಿರ ಜನ ಕೂಡ್ರ ದೊಡ್ಡ ಸ್ವಾಮಿಗಳಿಗೆ ಹಿಂದಿನ ಮಂದ್ರು. ಅದರ ಅಪ್ಪಗಳು ಮುಂಜಾನೆ ನಿಸರ್ಗದೊಳಗೆ ಈ ಕಡೆ ಒಬ್ಬ ಸೂರ್ಯ ಮುಂಜಾನೆ ಆರು ಗಂಟೆಗೆ ನಿಸರ್ಗದೊಳಗೆ ಒಬ್ಬ ಸೂರ್ಯ ಭೂಮಿ ಮೇಲೆ ಬಂದ ಭೂಮಿ ಮೇಲೆ ಕತ್ಲು ಕಳೀತು. ಒಂದು ಜ್ಞಾನದ ಪೀಠದ ಮೇಲೆ ಕುಂತ ಲಕ್ಷ ಲಕ್ಷ ಜನರೊಳಗಿನ ಮನಸ್ಸಿನ ಜ್ಞಾನ ಕತ್ತಲೆಯನ್ನು ಕಳೆಯುವಂತ ಜ್ಞಾನ ಸೂರ್ಯಾಗಿ ಅಪ್ಪಗಳು ಸೂರ್ಯರಂತೆ ಉದುರಿಸಿ ಜಗತ್ತನ್ನೇ ಬೆಳಗಿದರು. ಹೊರಗಿನ ಕತ್ತಲಿ ಕಳೆಯೋ ಸಲುವಾಗಿ ಒಬ್ಬ ಸೂರ್ಯ ಬರಬೇಕು, ಮನೆ ಕತ್ತಲಿ ಕಳೆಯೋ ಸಲುವಾಗಿ ಒಬ್ಬಕ್ಕೆ ತಾಯಿ ದೀಪ ಹಚ್ಚಬೇಕು, ಮನಸ್ಸಿನ ಕತ್ತಲಿ ಕಳೆಯೋ ಸಲುವಾಗಿ ಜೀವನದೊಳಗೆ ಸದ್ಗುರು ಬೇಕಂತ ಸದ್ಗುರುಗಳು ಸಿದ್ದೇಶ್ವರ ಅಪ್ಪಗಳ ಜೀವನದಾಗ. ಅದಕ್ಕಾಗಿ ಎಚ್ಚರ ಆಗ್ಬೇಕು. ಯಾವಾಗ ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ನಾವು ರಾತ್ರಿ ಮಕ್ಕೊಂಡಾಗ ನಮ್ಮ ತಲೆದಿಂಬಿಗೆ ಒಂದು ಗಡಿಯಾರ ಇಟ್ಟಿರ್ತೀವಿ. ಕೆಲವು ಜನ ಇಡ್ತಾರೆ, ಯಾಕ್ರಿ? ಕೆಲವು ಜನ ಗಡಿಯಾರ ಇಡ್ತಾರೆ. ಯಾಕೆ? ನಶಿಕಿನಾಗ ಅವ್ರಿಗೆ ಐದು ಗಂಟೆ ಎಳೋದಿರ್ತದೆ, ನಾಲ್ಕು ಗಂಟೆ ಎಳೋದಿರ್ತದೆ. ಆ ಗಡಿಯಾರ ಏನ್ ಮಾಡ್ತದ್ರಿ ಅಂತ ನೀವು ಕೇಳ್ರೆ, ಆ ಗಡಿಯಾರ ಕರೆಕ್ಟ್ ನಾಲ್ಕು ಗಂಟೆಕಂದ್ರೆ ಅದು ಅವಾಜ್ ಬೆಲ್ ಮಾಡ್ತದೆ. ನೀವು ಕರೆಕ್ಟ್ ನಾಲ್ಕೂವರೆಗೆ ಇಟ್ಟು ನಾಲ್ಕು ಗಂಟೆ ಎಟ್ಟಿಗೆ ಇಟ್ಟಿರಲ್ಲ, ಅಷ್ಟೊತ್ತಿಗೆ ನಿಮ್ ತೆಲ್ದಿ ಮತ್ತೆ ಅದು ಬೆಲ್ ಮಾಡಿ ಎಳ್ರಿಪ್ಪ ಅಂತ ಹೇಳ್ತದ. ಹೇಳ್ತದಿಲ್ರಿ? ಹಾ, ಕನ್ನಡ ಬೋಲು ಕಾಯ್ ಮರಾಠಿ? ಕನ್ನಡ ಅಲ್ಲ? ಹಾ, ಅಮ್ಮದಾರ ಮರಾಠಿ ಹೇಳೋದಕ್ಕೆ ನಾವು ಹೇಳೋಣ ನಂದೇವಲ್ರಿ. ಮಕ್ಕೊಂಡ್ ಬಳಕ ರಾತ್ರಿ ನಮ್ಮ ತಲೆದಿಂಬಿಗೆ ಒಂದು ಗಡಿಯಾರ ಇರ್ತದ, ಸರಿಯಾಗಿ ನಾವು ಎಷ್ಟು ಟೈಮ್ ಹಚ್ತೀವಿ ಆ ಟೈಮ್ ಕದ ಬೆಲ್ ಆಗ್ತದ, ಎಳ್ರಿಪ್ಪ ಅಂತ ಹೇಳ್ತದ. ಹಂಗ ನಿದ್ರೆ ಹತ್ತಿ ಮನ್ಕೊಂಡಂತ ಮನುಷ್ಯನಿಗೆ ಎಚ್ಚರ ಮಾಡೋ ಸಲುವಾಗಿ ತಲೆದಿಂಬಿಗೆ ಒಂದು ಅಲಾರಾಮ್ ಗಡಿಯಾರ ಬೇಕು. ಅಜ್ಞಾನದಾಗ ಬಾಳಿ ಬದುಕುವಂತ ಮನುಷ್ಯನಿಗೆ ಎಚ್ಚರ ಮಾಡೋ ಸಲುವಾಗಿ ಸದ್ಗುರುಗಳ ಪ್ರವಚನ ಬೇಕು. ನಿಸರ್ಗ ನಿದ್ರೆಯಿಂದ ಅಲಾರಾಮ್ ಎಚ್ಚರ ಮಾಡ್ತದೆ, ಅಜ್ಞಾನದೊಳಗಿಂದ ಗುರುವಿನ ಜ್ಞಾನ ಮಾತ್ರ ನಮ್ಮನ್ನು ಎಚ್ಚರಗೊಳಿಸ್ತಾವ. ಭಾರತ ದೇಶದ ಅಧ್ಯಾತ್ಮ ಕ್ಷೇತ್ರದ ಒಬ್ಬ ಮಹಾ ಹಿಮಾಲಯ ಅಂತ ಒಬ್ಬ ಮಹಾಪುರುಷರನ್ನ, ಆ ಮಹಾಪುರುಷರಿಗೆ ನಾವು ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಣೆ ಮಾಡೋಗೋಸ್ಕರವಾಗಿ ನಾವು ಬಾಲ್ಗಾಂವ್ ಮಠದಲ್ಲಿ ಇವತ್ತಿನ ಕೂಡೇವಿ. ಭಾರತ ದೇಶ ಇದು ಧರ್ಮವಂತರ ದೇಶ. ಇಟ್ಟು ಜನ ಎಲ್ಲ ಕೂಡಿದ್ರಿಲ್ಲ, ನನ್ಗೊಂದು ಮಾತು ಹೇಳ್ರಿ, ಎಲ್ಲರೂ ಮನಿ ದೊಡ್ಡನ ಇರ್ಲಾಕಿಲ್ಲ, ಎಲ್ಲರೂ ಕೋಟಿ ಮನಿ ಅದಾವನ್ರಿ? ಇಲ್ಲ, ಎಲ್ಲರೂ ಮನಿ ದೊಡ್ಡ ಇಲ್ಲ, ಅರಮನಿನ ಇಲ್ಲ. ಬಹಳ ಶ್ರೀಮಂತರು ನಮ್ಮ ಬಾಲ್ಗಾಂವ್ದಾಗ ಒಂದು ನಾಲ್ಕು ಮನಿ ಇರ್ಬೋದು.
ಕೋಟಿ ಶ್ರೀಮಂತರಿದ್ದವರು ಕೋಟಿ ಕೋಟಿ ಬೆಲೆ ಬಾಳುವಂತ ದೊಡ್ಡ ಶ್ರೀಮಂತರ ಅರಮನೆನೂ ಅದಾವ, ಬಡವರು ಗುಡಿಸಲು ಅದಾವ, ಅದಾವಿಲ್ರಿ? ಕೋಟಿ ಕೋಟಿ ಮನಿಗಳು ಶ್ರೀಮಂತರ ಮನಿ ದೊಡ್ಡ ಮನಿನೂ ಅದಾವ, ಚಿಕ್ಕದಾದಂತ ಗುಡಿಸಲು ಅದಾವ. ಅದರ ಭಾರತ ದೇಶ ತುಂಬ ಎಷ್ಟು ಮನಿಗಳದಾವಲ್ಲ, ಪ್ರತಿಯೊಂದು ಮನೆಯೊಳಗೆ ಮೂಲ್ಯಾಗ ಒಂದು ದೇವರ ಜಗಲಿ ಐತೆಲ್ಲ, ಅದಕ್ಕೆ ಭಾರತ ದೇಶ ಅಂತ ಹೇಳ್ತಾರೆ. ಗ್ರೇಟ್ ಇಂಡಿಯಾ, ಸುಂದರವಾದಂತ ಭಾರತ. ಮನೆಯೊಳಗ ಸಂತರನ್ನ ಶರಣರನ್ನ ಇಟ್ಟು ಪೂಜೆ ಮಾಡುವಂತ ಒಂದು ಜಗಲಿ ಅದ, ಗ್ರಾಮಕ್ಕೊಂದು ದೇವರದ, ಮನೆಗೊಬ್ಬರು ಗುರುಗಳದಾರ, ಕೈಯೊಳಗ ಲಿಂಗದ, ಮುಖದಲ್ಲಿ ನಾಮಸ್ಮರಣೆ ಅದ, ಮೇಲಿನ ಮೇಲೆ ಸತ್ಸಂಗ ಆಗ್ತದಲ್ಲ, ಇದಕ್ಕೆ ಭಾರತ ದೇಶ ಅಂತ ಹೇಳ್ತಾರೆ. ಇಂಥ ಸಂಸ್ಕೃತಿಯೊಳಗೆ ನಾವೆಲ್ಲರೂ ಬಾಳಿ ಬದುಕುವಂಥ ವ್ಯವಸ್ಥೆಯೊಳಗೆ ಇವತ್ತಿನ ದಿನ ನಾವು ಗುರುಗಳನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ, ಅಪ್ಪಗಳನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ಅಪ್ಪಗಳು ಯಾವ ರೀತಿ ಬದುಕಿ ಹೋದ್ರಂತಂದ್ರೆ, ಭಾರತ ದೇಶದಲ್ಲಿ ಯಾವ ರೀತಿ ಬಂದು ಹೋದ್ರಂದ್ರೆ ಒಂದು ನಡೆದಾಡುವಂಥ ದೇವರಂತ ಅವ್ರಿಗೆ ನಾವು ಅಂತೀವಿ. ನಡೆದಾಡ ಯೂನಿವರ್ಸಿಟಿ ಒಂದೇ ಕಡೆ ಇರ್ತದ ಅಲ್ಲ, ಯೂನಿವರ್ಸಿಟಿ ಒಂದೇ ಕಡೆ, ಒಂದ್ ಕಡೆ ಇರ್ತದೆ ಧಾರವಾಡ ಅಲ್ಲ, ಕೊಲ್ಲಾಪುರ ಶಿವಾಜಿ ಯೂನಿವರ್ಸಿಟಿ ಒಂದೇ ಕಡೆ ಇರ್ತದೆ. ಅದರ ಅರವತ್ತೈದು ವರ್ಷಗಳ ಪರ್ಯಂತರವಾಗಿ ಅರವತ್ತೈದು ವರ್ಷಗಳ ಪರ್ಯಂತರವಾಗಿ ಎಲ್ಲಿ ಎಲ್ಲಿ ಪಾದ ಇಟ್ಟು ಭಾರತ ದೇಶ ತುಂಬ ನಡೆದ್ರಲ್ಲ, ಒಂದು ಜ್ಞಾನದ ಪೀಠ ಆಗಿ ಅಪ್ಪಗಳು ಚಲಿಸ್ರಿ. ಇದು ಒಂದು ಸುಂದರವಾಗಿರ್ತಕ್ಕಂಥದ್ದು. ಇನ್ನೊಂದು ಅಪ್ಪಗಳ ಹೆಸರು ಎಲ್ಲೆಲ್ಲಿ ಐತೆ ಅಂದ್ರೆ ಮೂಡುವಲ್ಲಿ ಮುಳುವಲ್ಲಿ ಅಂತ ಒಂದು ಹಳ್ಳಿಯಾಗ ಮಾತು ಹೇಳ್ತಾರೆ. ನಾವೆಟ್ಟ ಶ್ರೀಮಂತರಾದ್ರೆ ಈ ಹಳ್ಳಿ ಹಿಡ್ಕೊಂಡು ಮುಂದಿನ ಹಳ್ಳಿಗಳು ನಮ್ಮ ಯಾರು ನೆನಪು ಮಾಡ್ಲಕ್ಕಿಲ್ಲ, ಹೌದಲ್ರಿ? ನೀವೊಂದು ಹತ್ತು ಕೋಟಿ ಮನಿ ಕಟ್ರಿ ಅಂತ ತಿಳ್ಕೊಡ್ರಿ, ಒಂದು ಕೋಟಿ ಹತ್ತು ಕೋಟಿ ಮನಿ ಕಟ್ರಿ, ಎಲ್ಲಿ ತನಕ ಕಾಣ್ತದ? ಒಂದ್ ಎರಡು ಕಿಲೋಮೀಟರ್ ಕಾಣ್ತದ, ಏನ್ ಮುಂಬೈ ತನಕ ಕಾಣ್ತದ. ಬಹಳ ದೊಡ್ಡ ಮನಿ ಕಟ್ರೆ ನಾಲ್ಕು ಕಿಲೋಮೀಟರ್ ಆಚೆ ಕಡೆ ಮನಿ ಕಾಣೋದಿಲ್ಲ ಅಲ್ಲ. ಬಹಳ ದೊಡ್ಡ ಶ್ರೀಮಂತ ಇದ್ರಂದ್ರೆ ಹತ್ತು ಹಳ್ಳಿ ಆಚೆ ಕಡೆ ಅವನು ಯಾರೋ ಗುರುತು ಹಿಡಿಯಂಗಿಲ್ಲ. ದೊಡ್ಡ ಮನಿ ಕಟ್ರೆ ಹತ್ತು ಕಿಲೋಮೀಟರ್ ಆಚೆ ಕಡೆ ಮನಿ ಕಾಣೋದಿಲ್ಲ. ಆದ್ರೆ ಈ ಭಾರತ ದೇಶ ಅಲ್ಲ, ಅಖಂಡ ಜಗತ್ತಿನೊಳಗ ಸಿದ್ದೇಶ್ವರ ಅಪ್ಪಗಳು ಅಂದ್ರೆ ಈ ಕಲಿಯುಗದೊಳಗ ಒಂದು ದೇವರ ಅವತಾರ ಅಂತ ಯಾರಿಗ್ ಗೊತ್ತಿಲ್ಲಪ್ಪ ಹೇಳ್ರಿ ನೋಡೋಣ. ಎಲ್ಲರೂ ಕಾಣ್ತಾರ, ಎಲ್ಲರೂ ದೀಪನ್ನ ಮನೆಯಲ್ಲಿಟ್ಟು ಬೆಳಗಾಕ್ ಬರ್ತದ ಅಲ್ಲ, ಇಲೆಕ್ಟ್ರಿಕ್ ದೀಪ ಅಂಗಳ ಹಚ್ಚಿ ಬೆಳಗ್ಸಾಕ್ ಬರ್ತದ. ಅದ ಸೂರ್ಯನನ್ನ ತಂದು ಒಂದು ಮನ್ಯಾಗ ಇಡಾಕ ಆಗಂಗಿಲ್ಲ. ಸೂರ್ಯ ಜಗತ್ತನ್ನ ಬೆಳಗ್ತಾನ, ವಿಸ್ತಾರವಾಗಿರ್ತಕ್ಕಂಥ ಭೂಮಿಯನ್ನು ಬೆಳಗತಕ್ಕಂಥ ಸೂರ್ಯ ಎಲ್ಲಿದಾನಂತ ಕೇಳ್ರ ಮುಂಬೈ ಸೂರ್ಯ ಬೇರೆ, ಮುಂಬೈದಾಗೂ ಕಾಣ್ತಾನ, ಬೆಂಗಳೂರಿನಾಗೂ ಕಾಣ್ತಾನ, ಹಳ್ಳ್ಯಾಗೂ ಕಾಣ್ತಾನ, ಬಡವರು ಗುಡಿಸಲ್ ಮ್ಯಾಗೂ ಬೆಳಕ ಚೆಲ್ತಾನ, ಶ್ರೀಮಂತರ ವಾಡ್ಯದ ಮ್ಯಾಗೂ ಬೆಳಕ ಚೆಲ್ತಾನ. ಆ ಸೂರ್ಯ ಎಲ್ಲಿ ಅದಾನಂದ್ರೆ ಎಲ್ಲೆಲ್ಲೇ ನೋಡ್ತೀವಲ್ಲ ಎಲ್ಲ ಕಡೆ ಬೆಳಕ ಕೊಡುವಂತ ಸೂರ್ಯ ಹೇಗೋ ಈ ಕಲಿಯುಗದೊಳಗೆ ರಾಮ ಆಗಿ ಹೋದ್ರ ಅಂತ ಹೇಳ್ತಾರ ಅಲ್ರಿ. ರಾಮ ಆಗಿ ಹೋದ, ರಾಮನನ್ನ ನಾವು ನೋಡ್ಲಿಲ್ಲ. ಕೃಷ್ಣನ ಭಗವದ್ಗೀತೆಯನ್ನು ಓದ್ತೀವಿ, ಕೃಷ್ಣ ಆಗಿ ಹೋದ್ರು, ಕೃಷ್ಣ ನಾವು ನೋಡ್ಲಿಲ್ಲ. ಇತ್ತಿತ್ಲಾಗ ಜ್ಞಾನೇಶ್ವರ ಮಹಾರಾಜರಾಗಿ ಹೋದ್ರು.
ಅವ್ರು ನೋಡ್ಲಿಲ್ಲ. ತುಕಾರಾಮ್ ಮಹಾರಾಜರ, ವಿವೇಕಾನಂದರು, ರಾಮ ಕೃಷ್ಣ, ಬಸವಾದಿ ಶರಣರು, ಅಲ್ಲಮ ಪ್ರಭುಗಳು, ಇವರೆಲ್ಲ ಮಹಾಪುರುಷರಾಗಿ ಹೋದ್ರಂತ ನೋಡಿದೀವಿ. ನಾವು ನೋಡಕ್ ಹೋದ್ರ ಅವ್ರನ್ನ ಯಾರೂ ನೋಡ್ಲಿಲ್ಲ. ಆದ್ರೆ ಎಷ್ಟು ಮಂದಿ ಹೆಸರು ತಗೊಂಡೆಲ್ಲ ಅವರೆಲ್ಲರೂ ಕೂಡಿ ಒಂದು ದೊಡ್ಡ ಶಕ್ತಿಯಾಗಿ ಜ್ಞಾನದ ಬೆಳಕಾಗಿ ನಾವಿದ್ದಾಗ ಒಂದು ದೊಡ್ಡ ಜ್ಞಾನದ ಶಕ್ತಿ ಬೆಳಕಾಗಿ ನಾವು ನೋಡಿದ್ಯಾರಂದ್ರೆ ಸಿದ್ದೇಶ್ವರಪ್ಪಗಳನ್ನು. ಅಲ್ಲಮ ಪ್ರಭುಗಳನ್ನ ಕಾಣಲಿಲ್ಲ, ಬಸವನ್ ನಾವು ನೋಡ್ಲಿಲ್ಲ, ವಿವೇಕಾನಂದ್ರ ದರ್ಶನ ಮಾಡ್ಲಿಲ್ಲ, ಜ್ಞಾನೇಶ್ವರರ ಭೇಟಿ ಆಗ್ಲಿಲ್ಲ, ರಾಮಕೃಷ್ಣನ ದರ್ಶನ ಆಗಿಲ್ಲ. ಆದ್ರೆ ಇವರು ಎಲ್ಲರೂ ಕೂಡ ಈ ಕಲಿಯುಗ ಕೆಟ್ಟ ಅಂತ ಹೇಳ್ತೀವಿ. ನಾ ಹೇಳೋದು ಗೊತ್ತದ? ಈ ಕಲಿಯುಗ ಕೆಟ್ಟೈತಿಪ, ವಿಜ್ಞಾನ ಜಗತ್ತ ಈ ಕಲಿಯುಗ ಕೆಟ್ಟೈತಿ ಅಂತ ಹೇಳ್ತೀವಲ್ಲ, ಕೆಟ್ಟು ಹೋಗುವಂತ ಈ ವಿಜ್ಞಾನ ಜಗತ್ತಿನೊಳಗೆ ಕೆಟ್ಟು ಹೋಗುವಂತ ಕಲಿಯುಗದೊಳಗ ಕಲಿ ಮ್ಯಾಗ ತಲೆ ಕೊಟ್ಟ, ಕಲಿ ಮ್ಯಾಗ ತಲೆ ಕೊಟ್ಟ ಅದನ್ನ ಎಡಗಾಲಿನಿಂದ ತುಳಿದ ಧರ್ಮ ಸಂಸ್ಕೃತಿಯನ್ನು ಹೇಳಿ ನಮ್ಮ ಮನುಷ್ಯನೊಳಗೆ ಜ್ಞಾನದ ದೀಪ ಹಚ್ಚಿದವ್ರು ಸಿದ್ದೇಶ್ವರಪ್ಪ ಜೀವನದಲ್ಲಿ. ಅದಕ್ಕಾಗಿ ಅಂತ ಮಹಾಪುರುಷರನ್ನ, ಅಂತ ಗುರುಗಳನ್ನ, ನಡೆದಾಡೋ ದೇವರನ್ನ ನಾವೆಲ್ಲ ಕಂಡೇವಿಲ್ಲ. ನೀವು ಅಕಸ್ಮಾತ್ ನೂರ ಒಂದು ವರ್ಷ ಬಾಳೆ ಬದುಕಿ, ಒಂದು ನೂರ ಒಂದು ವರ್ಷ ಬಾಳೆ ಬದುಕಿ ಅಕಸ್ಮಾತ್ ನೀವು ದೇವ್ರ ಕಡೆ ಹೋದ್ರೆ ತಿಳ್ಕೊರಿ, ಒಂದ್ ನೂರ ಒಂದ್ ಐನ ನಿಮಗೆ ಮತ್ತೆ ಏ ಬೇಗ ಮುಗಿಸಾತಾರ ನಮ್ದು ಅನ್ನೋದಲ್ಲ, ಎಲ್ಲರೂ ಒಂದು ನೂರ ಒಂದ ಬದುಕ್ರ ಪ್ರಶ್ನೆ ಇಲ್ಲ. ನೀವೆಲ್ಲ ರೈತರು, ಹಳ್ಳಿಯವರು, ನೂರಾರು ವರ್ಷ ನೀವು ಬಾಳೆ ಬದುಕಿ ಒಂದಿನ ದೇವ್ರ ಎದುರಿಗೆ ಹೋದ ಬಳಕ ಏನೋ ಜತ್ ತಾಲೂಕಿನಾಗ ಏನೇನು ಮಾಡಿ ಬಂದಿ ಅಲ್ಲ, ನಿಮ್ಮನ್ನ ಕೇಳಬಹುದು ದೇವ್ರು. ನೂರಾರು ವರ್ಷ ಬಾಳೆ ಬದುಕಿ ಜತ್ ತಾಲೂಕಿನಾಗ ನೂರು ವರ್ಷ ನಿಂಗೆ ಆಯುಷ್ಯ ಕೊಟ್ಟಿನಿ, ನೀ ಏನ್ ಮಾಡಿ ಬಂದೆ ಅಂತ ದೇವ್ರು ಕೇಳ್ರಿ, ನಮ್ಗೆ ಏನೂ ಹೇಳಕ್ ಬರ್ದಿಲ್ಲ ಸಹಿತ ಒಂದ್ ಹೇಳ್ರಿ, ಸಿದ್ದೇಶ್ವರ ಪೋಳ್ ಹುಟ್ಟಿದ್ದಾಗ ಬದುಕಿದಾಗ ಅವ್ರು ಇದ್ದಾಗ ನಾವು ಜನ್ಮ ಅವ್ರ ಕಣ್ ತುಂಬ ನೋಡಿ ಬದುಕಿದೇವು ಇಟ್ಟು ಹೇಳ್ರೆ ಸಾಕು, ಎಲ್ಲಾ ಬಾಗಲ್ ಕೊಲ್ಲಾಗತ್ತ ನಮ್ಗೆ. ಅಟ್ ಅಟ್ ಅಪ್ಪಗಳು ಅಷ್ಟು ದೊಡ್ಡವ್ರು, ಅಷ್ಟು ಶ್ರೇಷ್ಠ ಅಂತ ಈ ಪ್ರಸಂಗದಲ್ಲಿ ಹೇಳಿಕ್ಕೆ ಮನಸ್ಸಿಗೆ ಖುಷಿ ಆಗ್ತದೆ. ಆದ್ರೆ ಜೀವನದಲ್ಲಿ ಅಂತ ಗುರುಗಳು ಅಲ್ಲ, ಅಪ್ಪಗಳು ನಮ್ಗೆ ಏನ್ ಕೊಟ್ಟು ಹೋದ್ರು. ಇದಾಗ ನಮ್ಮ ಅಮ್ದಾರ್ ಹೇಳಿ ಸ್ಮಾರಕ ಮಾಡ್ರಿ ಮಾಡೋಣ ಅಂತ ಹೇಳಿರಲ್ಲ, ಗುಡಿಗಳಾಗ್ಬೋದು, ಸ್ಮಾರಕ ಆಗ್ಬೋದು, ಅವ್ರ ಚರಿತ್ರೆ ಆಗ್ಬೋದು, ಅವ್ರ ಹೆಸರ ಮ್ಯಾಗ ನಾಳೆ ಪಿಕ್ಚರ್ ಆಗ್ಬೋದು. ಜಗತ್ನಾಗ ದೊಡ್ಡ ಒಂದ್ ಇಚ್ಛೆ ಇಲ್ಲಿ ಸ್ಮಾರಕ ಮಾಡ್ರಿ, ಮತ್ತೇನೋ ನೀವು ಮಾಡ್ರಿ ಅನ್ನೋಕ್ಕಿಂತನೂ ಕೂಡ ಎಲ್ಲರಿಗೂ ಏನ್ ಅನ್ನಿಸ್ತೈತಿ ಹೇಳೋ ಸಲುವಾಗಿ ನನ್ನ ಎಬ್ಬಿಸಿ ನಿಲ್ಸ್ಯಾರಲ್ಲ. ಅಮೃತಾನಂದ ಅಪ್ಪಗಳಿಗೂ ಹೇಳ್ತೀವಿ, ನಿಮಗೂ ಹೇಳ್ತೀವಿ, ಸ್ಮಾರಕ ಇವಳದ ಗುಡಿ ಕಟ್ಟಡ ಏನ್ ಮಾಡ ಮಾಡಬೇಕು ಮಾಡಬಾರ್ದು ಆ ಪ್ರಶ್ನೆ ಇಲ್ಲ ಅನ್ನೋಕ್ಕಿಂತನೂ ಸಹಿತ ರಮಣ ಮಹರ್ಷಿಗಳು ದೊಡ್ಡ ದೊಡ್ಡವ್ರು ಆಗಿಲ್ರಿ, ಅರವಿಂದ ಮಹರ್ಷಿಗಳು, ರಮಣ ಮಹರ್ಷಿಗಳು, ಅನೇಕ ಅನೇಕ ಜನ ಇವತ್ತಿನ ದಿನ ಆಗಿ ಹೋಗಿದಾರ. ಅವೆಲ್ಲ ಪುಣ್ಯಕ್ಷೇತ್ರ ಆಗ್ಯಾವ. ನುಸ್ತಾ ನಮ್ಮ ಮಹಾರಾಷ್ಟ್ರ, ಕರ್ನಾಟಕ ಅಲ್ಲ, ಭಾರತ ಅಲ್ಲ. ಮುಂದಿನ ದಿನಮಾನದಲ್ಲಿ ನಮ್ಮ ಬಾಲಗಾಂವ್ ಆಶ್ರಮದೊಳಗೆ ಅಪಗೋಳ ಏನು ಚಿಂತನೆ ಅದ, ಅವ್ರ ಜ್ಞಾನದ ಅವ್ರ ಗ್ರಂಥಗಳದಾವಲ್ಲ, ಇಡೀ ದೇಶ ವಿದೇಶಿ ಜನ ಎಲ್ಲ ಕೋಟಿ ಕೋಟಿಗಟ್ಟಲೆ ಬಂದ ಅಪಗೋಳ ತತ್ವ ಇಲ್ಲಿ ಪವಿತ್ರವಾದಂತ ಈ ಪುಣ್ಯ ಭೂಮಿಯಲ್ಲಿ ಚಿಂತನೆ ಮಾಡತಕ್ಕಂಥ, ಇಲ್ಲೆಲ್ಲರೂ ಬಂದು ಹನಿಯೂರು ನಮಸ್ಕಾರ ಮಾಡುವಂತ ವಿಶ್ವಕ್ಕೊಂದು ದೊಡ್ಡದಾದಂತ ಜ್ಞಾನದ ಕೇಂದ್ರ ಇದಾಗಬೇಕು. ಸ್ಮಾರಕ ಮಾಡ್ತೀರಿ ಇಲ್ಲಿ ಗೊತ್ತಿಲ್ಲ, ನಮ್ಮ ನಾವು ನೀವು ಒಟ್ಟೆಲ್ಲ ಅಮೆರಿಕದವ್ರು ಬರ್ಬೇಕು, ಜರ್ಮನ್ ಜಪಾನ್ದವ್ರು ಬಂದು ಇಲ್ಲಿ ಧ್ಯಾನ ಮಾಡ್ಬೇಕು. ಬಿಜಾಪುರ ಗದ್ದಿಗೆಗೆ ಇಲ್ಲಿ ಬಂದು ಧ್ಯಾನ ಮಾಡುವಂತ ವಿಶ್ವದ ಒಬ್ಬ ಶ್ರೇಷ್ಠ ಜ್ಞಾನಿಗಳ ಅದ್ಭುತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಶ್ವದ ಒಬ್ಬರು ಮಹಾಜ್ಞಾನಿಗಳ ಅಧ್ಯಾತ್ಮದ ಈ ಪೀಠಕ್ಕೆ ಜಗತ್ತೇ ಬಂದು ತಲೆಬಾಗುವಂತ ಒಂದು ಮಹಾಕಾರ್ಯ ಇಲ್ಲಿ ಆಗ್ಬೇಕು. ಯಾಕಂದ್ರೆ ವಿಸ್ತಾರವಾದಂಥ ಬಯಲು ಭೂಮಿ ಅದ ಅಲ್ರಿ, ವಿಸ್ತಾರವಾದಂಥ ಬಯಲು ನೂರ ಐವತ್ತು ಎಕರೆ ಜಮೀನ ಅದ, ಸ್ವಚ್ಛ ವಾತಾವರಣ ಅದ, ಲಕ್ಷಗಟ್ಟಲೆ ಜನ ಬಂದರು ಸಹಿತ ಎಲ್ಲರೂ ಒಂದೇ ಕಡೆ ಕುಂಡಂತ ವ್ಯವಸ್ಥೆ ಇರೋದ್ರಿಂದ ಅಖಂಡ ನಾವು ಭಾರತ ಅಲ್ಲ ಜಗತ್ತಿನ ಜನ ಒಂದಿನ ಮರಾವೆಪನ ಕೀರ್ತಿ ರೂಪಿ ಉರಾವೆ, ಎಲ್ಲರೂ ಬಂದಿದ್ದ ಅಂಗಿ ಹಳಿಯದಾಗದ ಬಳಿಕ ಹರಕಂಗಿ ತೆಗೆದು ಹೋಗ್ತಾರ, ಅದರೊಬ್ಬರು ಮರಿತಾರ, ಅದರ ಅಪೋಳು ಎಲ್ಲರೂ ಮನುಷ್ಯನಾಗ ಉಳಿತಕ್ಕಂಥವ್ರು ಅನ್ನೋದ್ರ ಜೊತೆಗೆ ಇದರ ಜೊತೆಗೆ ಇನ್ನೊಂದು ಏನಂದ್ರೆ, ಇಷ್ಟೆಲ್ಲ ಒಳ್ಳೆ ಆಗ್ಲಿಕ್ಕೆ ನಮ್ಮ ಬಾಲಗಾಂವ್ ಆಶ್ರಮಕ್ಕೆ ಎಲ್ಲ ಗುರುಗಳು ದುಡ್ದಾರ. ನಮ್ಮ ಇಷ್ಟಲಿಂಗ ಅಪ್ಪಗಳು ಅಲ್ರಿ, ಯೋಗಾನಂದ ಅಪ್ಪಗಳು ಅಲ್ಲ, ನಮ್ಮ ಸಂಗಮದೇವ ಅಪ್ಪಗಳು, ಬಸವಲಿಂಗ ಅಪ್ಪಗಳು, ಎಲ್ಲ ನಮ್ಮ ಪ್ರಸಾದ್ ಲಿಂಗ ಅಪ್ಪಗಳು, ಮಹಾಲಿಂಗ ಸ್ವಾಮೀಜಿಯವರು, ಬಿಜಾಪುರ ಆಶ್ರಮದ ಎಷ್ಟು ಹಿರಿಯ ಸಾಧು ಸನ್ಯಾಸಿಗಳು ಇದ್ದಾರಲ್ಲ, ಎಲ್ಲರೂ ಬಹಳ ತೊಡೆ ಇಲ್ಲಿ ಸೇವಾ ಮಾಡಿ ಈಗ ಅದು ಅಮೃತಾನಂದ ಅಪ್ಪಗಳ ಕೈಯಾಗ ಕೊಟ್ಟಾಗ ಅದಕ್ಕೊಂದಿಟ್ಟು ಚಲೋ ಮೆರಗ, ಇಟ್ಟು ಚಲೋ ಒಂದು ರೀತಿಯಾದ ಶಕ್ತಿ ಇವತ್ತು ಆಶ್ರಮದಲ್ಲಿ. ಗುಡಿ ಎಷ್ಟು ಕಿಮ್ಮತ್ತಿಂದ ಕಟ್ಟೇವನಕ್ಕಿಂತನೂ ಕೂಡ ಅಲ್ಲ, ಗುಡಿ ಎಷ್ಟು ಕೋಟಿದ ಕಟ್ಟೇವನಕ್ಕಿಂತನೂ ಕೂಡ ಆ ಗುಡಿಯಾಗಿದ್ದ ದೇವ್ರು ಎಷ್ಟು ಚಲೋ ಐತಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಗುರುಗಳು ಈ ಕಲಿಯುಗದ ಒಂದು ಭಗವಂತನ ಅವತಾರ ಅಂತ ತಿಳ್ಕೊಂಡು ನಾವೆಲ್ಲರೂ ಅಪಗಳು ಇದ್ದಾಗ ನಾವಿದ್ದೀವಿ ಅನ್ನೋದೇ ಒಂದು ಭಾಗ್ಯ ಅನ್ನೋದ್ರ ಜೊತೆಗೆ ಮುಂದಿನ ದಿನಮಾನದಲ್ಲಿ ಅಮೃತಾನಂದ ಅಪ್ಪಗಳು ವಯಸ್ಸು ಭಾಳ ಏನು ದೊಡ್ಡ ಹಿರಿಯರಲ್ಲ, ಇನ್ನು ಯುವ ಶಕ್ತಿ ಒಂದು ಉತ್ಸಾಹ ಅವರಲ್ಲಿದೆ, ಯೋಗ ಇದೆ, ಎಲ್ಲರನ್ನು ಹಚ್ಕೊಳ್ಳುವಂಥ ಮನಸ್ಸಿದೆ, ಯುವಕರಿಗಾಗಿ ಸಮಾಜಕ್ಕಾಗಿ ದುಡಿತಾರೆ. ಎಲ್ಲರೂ ಆರೋಗ್ಯವಂತರಾಗಬೇಕು, ಒಳ್ಳೆಯ ಭೂಮಿಯಲ್ಲಿ ದುಡಿಬೇಕು, ಎಲ್ಲರೂ ಗೋಪಾಲನೆ ಮಾಡಬೇಕು, ಎಲ್ಲರೂ ಒಳ್ಳೆಯ ಭೂಮಿಯಲ್ಲಿ ಒಳ್ಳೆಯ ಆಹಾರನ ಉತ್ಪಾದನೆ ಮಾಡಬೇಕು. ವಿಜ್ಞಾನ ಯುಗದಲ್ಲಿ ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡು ಎಲ್ಲ ಸರ್ಸ್ಕೋತ ನಮ್ಮ ಮಕ್ಕಳು ಹೊಂಟಾವ, ಅರ್ಧ ತಲಿ ಅರ್ಧ ಮೊಬೈಲ, ತಾಯಿ ತಾಯಿ ತಂದೆ ತಂದೆ ಅನ್ಲಾರಂಥ ಈ ಜಗತ್ತಿನಲ್ಲಿ ನಮ್ಮ ಮಕ್ಕಳು ತಂದೆ ತಾಯಿಯನ್ನ, ಮನೆಯನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇಶವನ್ನು ಪ್ರೀತಿ ಮಾಡ್ಬೇಕನ್ನುವಂಥ ಭಾವನೆ ಜೊತೆಗೆ ಕರ್ನಾಟಕ ಮಹಾರಾಷ್ಟ್ರದ ನೂರಾರು ಹಳ್ಳಿಗಳಲ್ಲಿ ಅಮೃತಾನಂದಪ್ಪಗಳು ರಾತ್ರಿ ಹಗಲಿ ಅನೇಕ ಯುವಕರನ್ನು ಕಟ್ಟಿಕೊಂಡು ಈ ದೇಶವನ್ನ ರಕ್ಷಣೆ ಮಾಡೋ ಉಳಿಸೋ ಸಲುವಾಗಿ. ಈಗಿನ ಗುರುಗಳು ಮಾಡೋದು ಏನ್ರಿ ನುಸ್ತಾ ಪೂಜೆ ಪ್ರಸಾದ ಅಲ್ಲ. ನಾವೆಲ್ಲರೂ ಏನು ಮಾಡ್ಬೇಕಾಗಿ ಈಗಿನ ದಿನಮಾನದಲ್ಲಿ ನಾವು ಮಠ ಬಿಟ್ಟು ಇಳಿತಾ ಇಲ್ಲ, ಪೀಠ ಬಿಟ್ಟು ಇಳಿತಾ ಇಲ್ಲ. ಪೂಜೆ ಆಯಿತು, ಪ್ರಸಾದ ಆಯಿತು, ತಲೆ ಎತ್ತಿ ಕೈ ಎತ್ತಿ ಆಶೀರ್ವಾದ ಮಾಡೋಕ್ಕಿಂತನೂ ಈಗಿನ ಗುರುಗಳಾಗಿರ್ತಕ್ಕಂಥವ್ರು ಈ ಹಿಂದೂ ಸಂಸ್ಕೃತಿ, ನಮ್ಮ ಧರ್ಮ, ಈ ದೇಶ ಎಲ್ಲೋ ತಪ್ಪು ದಾರಿಗೆ ಹೋಗೋತ್ನ್ಯಾಗ ನಾವೆಲ್ಲ ಮಠ ಬಿಟ್ಟು ಮನೆ ಮನೆ ಹೋಗ್ಬೇಕು, ಮನಸ್ಸು ಮನಸ್ಸುಗಳ ಕಡೆ ನಾವು ಹೋಗ್ಬೇಕು, ಕೆಳಗೆ ಬಿದ್ದವ್ರನ್ನ ಎತ್ತಬೇಕು, ಎಲ್ಲರನ್ನು ಕರ್ ಕರ್ಕೊಂಡ್ ಪ್ರೀತಿಯಿಂದ ಉಣ್ಣಬೇಕು, ತಪ್ಪುಗಳನ್ನು ತಿದ್ದಬೇಕು, ಬಡವರು ಬಲ್ಲಿದವರು ಅನ್ಲಾರ್ದ ಎಲ್ಲರ ಜೊತೆಗೆ ನಾವು ಬೆರೆತಾಗ ಮುಂದಿನ ದಿನ- ದಿನಮಾನದಲ್ಲಿ ನಾವು ಸನ್ಯಾಸಿಗಳು ಅದು ಕೆಲಸ ಮಾಡ್ಬೇಕಾಗ್ಯದ. ಅದನ್ನ ನಾವು ಜವಾಬ್ದಾರಿಯಿಂದ ಮಾಡಿದೀವಿ ಅಂದ್ರೆ ಭಾರತ ದೇಶ ಉಳಿತದ. ಇಲ್ಲ ಸಾವಿರಾರು ವರ್ಷ ಯಾರೋ ದರೋಡೆ ಹಾಕಿ ಹೋದ್ರಿ ಈ ಭಾರತ ದೇಶದಲ್ಲಿ, ಯಾರೋ ವ್ಯಾಪಾರ ಮಾಡಕ್ ಬಂದು ನಮ್ಮನ್ನು ಗುಲಾಮರು ಮಾಡ್ರು. ಮತ್ತು ನೀವು ಹಿಂದೂಗಳು ನಂದೊಂದು ಸಾಂಪ್ರದಾಯ ಬೇರೆ, ನಿಂದೊಂದು ಬೇರೆ, ನಂದು ಬೇರೆ ಅಂತ ಹೇಳಿ ನನ್ನ ಪಕ್ಷ ನಿನ್ನ ಪಕ್ಷ ಅಂತ ನಾವು ಎಳ್ದಾಡ ಕೂತ್ ಕೂತ್ರೆ ಮತ್ತೆ ಈ ದೇಶ ಯಾರೋ ಕೈಯಾಗ ಕೊಟ್ಟ ಮತ್ತೆ ಈ ದೇಶ ಏನೋ ಮಾಡೋಕ್ಕಿಂತನೂ ಕೂಡ ಅಮೃತಾನಂದ ಅಪ್ಪಗಳು ಈಗಿನ ಪರಿಸ್ಥಿತಿಯೊಳಗ ಸಾವಿರಾರು ನೂರಾರು ಹಳ್ಳಿ ಒಳಗ ಅಧ್ಯಾತ್ಮ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಉಳಿಸ್ತಾ ಇದ್ದಾರೆ. ಬಿಜಾಪುರ ಆಶ್ರಮದ ಎಲ್ಲ ಹಿರಿಯ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ, ಅಮೃತಾನಂದಪ್ಪ ಅವರ ಒಂದು ನೇತೃತ್ವದಲ್ಲಿ ಇದು ಭವ್ಯ ದಿವ್ಯವಾಗಿ ಒಂದು ಅಧ್ಯಾತ್ಮ ಕೇಂದ್ರ ಆಗಿ ಇಡೀ ಜಗತ್ತಿಗೆ ಮಾನವ ಧರ್ಮಕ್ಕೆ ಅಧ್ಯಾತ್ಮ ತತ್ವ ಸಂದೇಶವನ್ನ ನಮ್ಮ ಬಾಲಗಾಂವ್ ಆಶ್ರಮ ಕೊಡ್ಲಿ. ಆ ಅಪ್ಪಗಳನ್ನು ಈ ಪ್ರಸಂಗದಲ್ಲಿ ನಾವೆಲ್ಲರೂ ನೆನೆಸ್ಕೊಳ್ಳಿಕ್ಕೆ, ಅವರ ಪ ಗುರು ತತ್ವಕ್ಕೆ, ಅವರ ಪಾದಗಳಿಗೆ ನಾವೆಲ್ಲರೂ ವಂದನೆಗಳನ್ನು ಹೇಳೋಗೋಸ್ಕರವಾಗಿ ನಾವೆಲ್ಲರೂ ಕೂಡೇವಿ. ಅಪ್ಪಗಳ ಆಶ್ರಮ ಪವಿತ್ರವಾಗಿರ್ತಕ್ಕಂಥ ಈ ಆಶ್ರಮದಲ್ಲಿ ಸಾವಿರಾರು ನೂರಾರು ಹಳ್ಳಿಗಳೆಲ್ಲ ಈ ಆಶ್ರಮಕ್ಕೆ ಸಂಬಂಧ ಇರಬೇಕು. ಇದೊಂದು ಕಾರ್ಯಕ್ರಮ ಮಾಡಿದೀವಿ, ಪ್ರಸಾದ ಮಾಡಿ ಒಂದಿಟ್ಟು ಏನೋ ಕೊಡು ದಾನ ಕೊಟ್ಟು ಹೋದೀವಿ ಅನ್ನೋಕ್ಕಿಂತನೂ ನಿಮ್ಮ ಮಕ್ಕಳ ಮೇಲೆ ಮೇಲೆ ಇಲ್ಲಿ ಬರ್ಬೇಕು, ಮಕ್ಕಳು ಇಲ್ಲಿ ಇರ್ಬೇಕು, ಗುರುಗಳ ಸಂಪರ್ಕದಲ್ಲಿ ಇರೋದ್ರಿಂದ ಒಳ್ಳೇದಾಗ್ತದ ಅನ್ನುವಂಥದ್ರ ಜೊತೆಗೆ ಗುರುಗಳು ಇರೋದ್ರಿಂದ, ಗುರುಗಳ ಸಾನ್ನಿಧ್ಯದಲ್ಲಿ ಇರೋದ್ರಿಂದ ಒಳ್ಳೆ ಸಂಸ್ಕಾರ ನಿಮ್ಮ ಮಕ್ಕಳಿಗೆ ಆಗ್ಬೇಕು. ಯುವ ವಿಜ್ಞಾನ ಏನು ಹುಡುಗರು ಅದಾವಲ್ಲ ಅವ್ರಿಗೆ ಮಠದ ಸಂಪರ್ಕ, ಸಂಸ್ಕಾರ, ಭಕ್ತಿ, ತಾಯಿ ತಂದೆ, ದೇವರು, ಆರೋಗ್ಯ, ಯೋಗ, ಇದು ನಮ್ಮ ಹೊಸ ಮಕ್ಕಳಿಗೆ ಆದ್ರೆ ಈ ದೇಶ ಉಳಿತದ. ಇಲ್ಲ ಕೈಯಾಗ ಮೊಬೈಲ್ ಹಿಡ್ಕೊಂಡು ನಮ್ಮ ಮಕ್ಕಳು ಎಲ್ಲೋ ಬರೀ ನಮ್ಮ ಮಕ್ಕಳು ಎಲ್ಲೋ ಒಂದಿಷ್ಟು ಹೋಗುವಂತ ಈ ಪರಿಸ್ಥಿತಿ ಒಳಗೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನು ನಾವು ಉಳಿಸೋಗೋಸ್ಕರವಾಗಿ ಇದು ಸುಂದರವಾಗಿರುವಂಥ ನಮ್ಮ ಕೇಂದ್ರ ಬಾಲಗಾಂವ್ ಆಶ್ರಮ ಕೇಂದ್ರ ನಮ್ಮೆಲ್ಲರನ್ನು ಉಳಿಸಲಿ ಅನ್ನೋದ್ರ ಜೊತೆಗೆ ಇಲ್ಲೆಲ್ಲ ಮನಸ್ಸುಗಳನ್ನು ಕಟ್ಟೋದು, ಮಠ ಕಟ್ಟೋದು ಅಲ್ಲ, ಒಂದು ದೊಡ್ಡ ಆಶ್ರಮ ಕಟ್ಟೋದು ಎಷ್ಟು ಮುಖ್ಯದ. ನಿಮ್ಮ ಮನಸ್ಸುಗಳು ಏನು ಒಂದು ಲಕ್ಷ ಪಟ್ಟಿ ನೀವು ಕೊಟ್ಟ ನಿಮ್ಮ ಮಠಕ್ಕೆ ಬರ್ಲಿ, ಇಲ್ಲಿ ಮನ್ಯಾಗ ಕೂತ್ರ ಲಕ್ಷ ತಗೊಂಡು ಏನ್ ಮಾಡೋದು? ನೀವೇನ್ ಕುಡ್ದಿದ್ರು ಸಹಿತ ಇಲ್ಲಿ ಬಂದು ಗಿಡಕ್ಕೆ ಒಂದ್ ತೆಮಿಗೆ ನೀರ್ ಹಾಕ್ತಿದ್ರೆ, ಒಂದ್ ಎರಡು ರೊಟ್ಟಿ ಕಟ್ಕೊಂಡ್ ಬಂದು ಗುರುವನ್ನ ಉಣಿಸ್ತಿದ್ರೆ, ನಾಲ್ಕು ಹೂ ಹರಿದು ಇಲ್ಲಿ ಪೂಜಾ ಮಾಡ್ತಿದ್ರೆ, ಧ್ಯಾನ ಮಾಡ್ತಿದ್ರೆ, ಇಲ್ಲಿ ಸೇವಾ ಮಾಡ್ತಿದ್ರೆ, ನೀವು ಕೋಟಿ ಕೊಟ್ಕಿಂತನೂ ಮುಖ್ಯದ. ಯಾಕ್ರಿ ಸ್ವಾಮೀಜಿ ಅಂದ್ರೆ, ದೊಡ್ಡ ಮನೆ ಇದ್ರು ಸಹಿತ ಆ ಮನೆ ಬೆಳಗ್ಬೇಕಾದ್ರೆ ನಡು ಒಂದ್ ಮನ್ಯಾಗ ದೀಪ ಹಚ್ಚಿಡ್ಬೇಕು. ಒಂದು ಕೋಟಿ ರೂಪಾಯಿ ನಾವು ಮನೆ ಕಟ್ಟಿದಾಗ ಒಂದು ಕೋಟಿದ ದೀಪ ತರಬೇಕತ್ತಲ್ಲ, ಆದ್ರೆ ಒಂದು ಕೋಟಿ ಮನ್ಯಾಗ ಹತ್ತು ರೂಪಾಯಿ ದೀಪ ಹಚ್ಚಲಿಕ್ಕೆ ಕೋಟಿ ಮನಿ ಚಂದ ಕಾಣಂಗಿಲ್ಲ. ಹಂಗ ನಮ್ಮ ಜೀವನದೊಳಗ ನೂರು ವರ್ಷದ ಬದುಕಿನೊಳಗ, ನೂರಾರು ವರ್ಷ ಬದುಕುತ್ನ್ಯಾಗ ನಮ್ಮ ಬದುಕಿನೊಳಗ ಒಂದಿಷ್ಟು ನಮ್ಮ ಮನುಷ್ಯನೊಳಗ ಜ್ಞಾನದ ದೀಪ, ಸಂಸ್ಕಾರದ ದೀಪ, ಕಾಯಕ ಸತ್ಕರ್ಮಗಳನ್ನು ಮಾಡ್ತಾ ಇದ್ರೆ ನಮ್ಮ ಜೀವನ ಒಳ್ಳೇದಾಗ್ತದ ಅನ್ನೋದ್ರ ಜೊತೆಗೆ ಇದು ಪಂಢರಪುರ ಅಲ್ರೇ, ಪಂಡ್ರಪುರಕ್ಕೂ ಹೋಗ್ತೀವಿ, ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತೀವಿ, ಜೀವನದಾಗ ಒಮ್ಮೆ ಎಲ್ಲೋ ಕಾಶಿ ಅಂತ ನಮ್ಮ ಹಿಂದೂ ಧರ್ಮದ ಕಾಶಿಗೆ ಹೋಗ್ತೀವಿ, ರಾಮೇಶ್ವರಕ್ಕೆ ಹೋಗ್ತೀವಿ, ವರ್ಷದಾಗ ನಾಲ್ಕು ಸಲ ಪಂಡ್ರಪುರಕ್ಕೆ ಹೋಗ್ತೀವಲ್ಲ. ಅದಕ್ಕಾಗಿ ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಸೀಮೆ ಭಾಗ ಒಳಗ ಬಾಲ್ಗಾಂವ್ ಆಶ್ರಮ, ಬಾಲ್ಗಾಂವ್ ಆಶ್ರಮ ಉತ್ತರ ದಕ್ಷಿಣ ಮಧ್ಯದಲ್ಲಿರ್ತಕ್ಕಂಥ ಈ ಸೀಮಾ ಭಾಗ ಗಡಿ ಭಾಗದ ಈ ಬಾಲಗಾಂವ ಇದೇ ಕಾಶಿ ಆಗ್ಬೇಕು, ಇದೆಲ್ಲರೂ ಪಂಢರಪುರ ಆಗ್ಬೇಕು, ಪಂಢರಪುರ ಆಗ್ಬೇಕು ಮುಂದಿನ ದಿನಮಾನ. ನೀವೆಲ್ಲರಿಗೂ ಒಂದು ಮಾತನ್ನು ಹೇಳ್ತೇನೆ ಈ ಪ್ರಸಂಗದಲ್ಲಿ. ನಿಮ್ಮ ಮನ್ಯಾಗ ಒಂದು ಮಗ ಹುಟ್ಟತಂತ ತಿಳ್ಕೊಡ್ರಿ. ನಿಮ್ಮ ಮನ್ಯಾಗ ಒಂದು ಮಗ ಹುಟ್ಟತಂದ್ರೆ ಆ ಮಗನ ಆಶೀರ್ವಾದ ಮೊಟ್ಟ ಮೊದಲು ನಾಮಕರಣ ಮಾಡಿ ಆಶೀರ್ವಾದ ಮಾಡ್ಲಿಕ್ಕೆ ನಿಮ್ಮ ಬಾಲಗಾಂವ್ ಆಶ್ರಮ ತಗೊಂಬರ್ರಿ. ನಿಮ್ಮ ಮನ್ಯಾಗ ಒಂದು ಮಗುವಿನ ಜಡಿ ತೆಗೆದಿದ್ರೆ ಅಮೃತಾನಂದ ಪೋಳ್ಕಲಿ ಆಡ ಜಡಿ ತೆಗೆದ ಆಶೀರ್ವಾದ ಕೊಡಿಸ್ರಿ. ನಿಮ್ಮ ಮನ್ಯಾಗ ನಿಮ್ಮ ಮಗನ ಮದುವೆ ಮಾಡಿ ಹೊಸ ಸೊಸಿ ಬಂದ್ರೆ ಜೋಡಿ ಮೊಟ್ಟ ಮೊದಲಿಗೆ ಬಂದು ಇಲ್ಲಿ ಪೂಜಾ ಮಾಡಿ ನೀವೆಲ್ಲರೂ ಆಶೀರ್ವಾದ ತಗೊಂಡು ಹೋಗಿ ಅವ್ರ ಜೀವನ ಶುರುವಾಗ್ಲಿ. ಅಲ್ಲ, ನಿಮ್ಮ ಮನ್ಯಾಗ ಒಂದ್ ಏನ ಮಾಡ್ರ ಸಹಿತ ಅದನ್ನ ಮಠ ಬಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾವಾಗಲೂ ಏನಾಗ್ತದ, ಬಾಲಗಾಂವ್ ಆಶ್ರಮಕ್ಕೆ ಸಂಬಂಧ ಎಲ್ಲ ಮನೆಗಳು ಸಂಬಂಧ ಬರ್ಬೇಕು. ನಿಮ್ಮ ಮನಸ್ಸುಗಳು ಈ ಆಶ್ರಮಕ್ಕೆ ಕೂಡಿದಾಗ ಆಶ್ರಮ ಸಂಸ್ಕಾರದಿಂದ ನಮ್ಮ ಮನಸ್ಸುಗಳು ನಮ್ಮ ಮನೆಗಳು ಚಂದ ಆಗ್ತಾವ. ಈ ಪರಿಸರ ಎಲ್ಲ ಕೈಲಾಸ ಕಾಶಿ ಆಗ್ತದ. ಏನ ಮಾಡ್ರ ನಾವು ಗುರು, ನಮ್ಮ ಮಗ ಚಲೋ ನೌಕರಿ ಹಿಡ್ದ, ಮೊದಲನೇ ಪಗಾರ ನಮ್ಮ ಮಟ್ಟ ಕೊಡ್ಬೇಕು. ನಾವು ಜ್ವಾಳ ಬೆಳೆದೀವಿ, ನಾಲ್ಕು ಬಗಸಿ ಮೊದಲು ಮಠದ ಹೆಸರಿನಾಗ ನಾಲ್ಕು ಬಗಸಿ ಜ್ವಾಳ ಇಟ್ಟು ಆಮೇಲೆ ನಾವು ಬೀಸ್ಬೇಕು, ರೊಟ್ಟಿ ಉಣ್ಬೇಕಂತ ಯಾವಾಗ ಈ ಪರಿಸರ ಶುರುವಾಗ್ತದಲ್ಲ, ನಮ್ಮ ಮಠ ಏನಾಗ್ತದೆ, ಯಾರಿಗೆ ಬೇಡೋದು ಬೇಡ. ಮುಂದಿನ ವರ್ಷ ನಾವು ಒಂದ್ ಕೆಲಸ ಹೇಳ್ತಾನೆ ಮಾಡ್ತೀರಿವ, ಅಮೃತಾನಂದ ಸ್ವಾಮಿಗಳು ಹೇಳಂಗಿಲ್ಲ ಅವ್ರು. ನಾವೊಂದ್ ಕೆಲಸ ಹೇಳ್ತಾನೆ ಮಾಡ್ತೀರಿವ, ಎಲ್ಲರೂ ಮಾಡ್ತೀರಿ ನೀವು ಐದು ಸಾವಿರ ಮಂದಿ. ಏನು ಬರ್ಸ್ಕೋತಾರೋ, ಹೊಲ ಕೇಳ್ತಾರೋ, ಮತ್ತೇನು ಮನೆಗೆ ಬಂದು ಏನೋ ಪಟ್ಟಿ ಹರಿತಾರೋ, ನಿಮ್ ತಲೆಯಾಗ ಒಂದು ಗುಂಗ. ಮತ್ ನೀವು ಕೊಡ್ಲಾರ್ದಾಗೈತೇನು? ನಡೆದಾಡ ದೇವರು ಸಿದ್ದೇಶ್ವರಪ್ಪಗಳು ಮೂರ್ ತಿಂಗಳು ಉಳಿದ್ರೆ ದಿನ ಇಪ್ಪತ್ತು ಸಾವಿರ ಗಟ್ಲೆ ಮಂದಿಗೆ ದಾಸೋಹ ಕೊಟ್ಟವ್ರು ಜತ್ತ ತಾಲೂಕದವರು ಮತ್ತು ಇಂಡಿ ತಾಲೂಕದವ್ರು. ಪ್ರಶ್ನೆನೇ ಇಲ್ಲ. ನಮ್ಮ ಬಾಲಗಾಂವ್ ಪರಿಸರ ಹಳ್ಳಿ ಜನ ಹೋಳಿಗೆ ಉಣಿಸಿರು, ತವ್ರ ಮನ್ಯಾಗ ಮಗಳು ಉಣ್ಣಾರ್ದಂಗ ಲಕ್ಷ ಲಕ್ಷ ಮಂದಿಗೆ ಮೂರ್ ತಿಂಗಳ ಗಟ್ಲೆ ದಾಸೋಹ ಮಾಡಿದ್ ನಮ್ಮ ಬಾಲಗಾಂವ್ ಮಠದ ನೂರು ಹಳ್ಳಿಗಳು ಯಾವಾಗ ನೀವು ಬಡವ್ರಿಲ್ಲ. ಅದ್ರ ಒಂದ್ ನೆನಪು ಮಾಡಿಕೊಡ್ತಾನೆ, ನಾ ಹೇಳ್ದ್ ಮಾಡ್ತೀರಿವ.
ಭಾಳ ಗಟ್ಟಿ ಅದ್ರಿ ನೀವು. ನಮ್ಮನೆ ಯಾಕೋ ಮಹಾರಾಷ್ಟ್ರದಾಗ ಹಚ್ಕೊಟ್ಟು ಬಿಟ್ರಿ, ಕರ್ನಾಟಕದಾಗ ಇರಾಗ ಓಡ್ಲಿಲ್ಲ ನಮ್ಮನ್ನ. ನೋಡ್ರಿ, ಕೊನೆಗೆ ಆ ಗುರುಗಳು ಹೋಗ್ಯಾರ ಸುಮ್ಮ ಮಾತಾಡಕತ್ತೀನಿ. ಒಂದು ಮಾಡೋದ್ರಿ ಎಲ್ಲರೂ ಒಂದು ಕೆಲಸ ಮಾಡೋದು. ನಾ ಹೇಳಿದ ಒಂದು ಕೆಲಸ, ಅದು ಗುರುಗಳು ಅಪ್ಪ ಅವ್ರು ಹೇಳ್ತಾರ ಅನ್ಕಿಂತನೂ ನಾ ಹೇಳಿದ ಒಂದು ಕೆಲಸ. ದಿನಾಲು ನೀವು ಸ್ನಾನ ಮಾಡಿ ದೇವ್ರ ಜಗಲಿ ಮುಂದೆ ಪೂಜಾ ಮಾಡಕ್ ಹೋಗ್ತಿರಿಲ್ರಿ, ಪೂಜಾ ಮಾಡಕ್ ಹೋಗ್ತಿಲ್ಲ, ಸ್ನಾನ ಮಾಡಿ ದೇವ್ರ ಜಗಲಿ ಮುಂದೆ ಅಪ್ಪಗಳ ಫೋಟೋಕ್ ಒಂದ್ ಎರಡು ಹೂವ ಇಟ್ಟ ಅಥವಾ ನಿಮ್ಮ ಮನೆ ದೇವ್ರ ಪೂಜಾ ಮಾಡಿದ ನಮಸ್ಕಾರ ಮಾಡಿ ಅಲ್ಲಿ ಒಂದು ಡೆಬ್ಬಿ ಇಡೋದ್ರಿ, ಡೆಬ್ಬಿ ಇಡೋದ್ರಿ. ನೀವು ಬಡವರೇ ಇರ್ರಿ, ಶ್ರೀಮಂತರು ಇರ್ರಿ, ಒಂದು ರೂಪಾಯಿ ಅದು ಬಾಲಗಾಂವ್ ಆಶ್ರಮಕ್ಕೆ ಅಪ್ಪ ಅವ್ರ ಪಾದಕ್ಕೆ ದಕ್ಷಿಣ ಅಂತ ಒಂದು ರೂಪಾಯಿ ಡೆಬ್ಬ್ಯಾಗ ದಿನಾಲು ಒಂದು ರೂಪಾಯಿ ಹಾಕೋದೇವ. ಅನುಕೂಲ ಇದ್ದವ್ರು ಐದು ಹಾಕೋದು, ಚಲೋ ಇದ್ದವ್ರು ಹತ್ತು ಹಾಕೋದು. ದೇವ್ರ ಚಲೋ ಶಕ್ತಿ ಕೊಟ್ರೆ ಒಂದು ನೂರು ಹಾಕೋದು, ಬಡವ್ರಿದ್ರೆ ಒಂದ ರೂಪಾಯಿ. ಇಟ್ಟೆಲ್ಲ ಐದು ಸಾವಿರ ಜನ ಅದಿರ್ಲ, ದಿನ ಒಂದೊಂದು ರೂಪಾಯಿ ಹಾಕ್ರೆ ದಿನಕ್ಕೆ ಐದು ಸಾವಿರ ಆಗ್ತದೇವ. ಹತ್ತು ಇಪ್ಪತ್ತು ರೂಪಾಯಿ ಹಾಕ್ರೆ ಕೋಟಿಗಟ್ಲೆ ಯಾರ ಮನೆಗೆ ಹೋಗೋದು ಬೇಡ. ಮುಂದಿನ ಸಲ ಎರಡು ಕೆಲಸ, ಅಲ್ಲಿ ಪೂಜೆ ಆದ ಕೂಡಲೇ ಜಗಲಿ ಮ್ಯಾನ್ ಡೆಬ್ಬ್ಯಾಗ ಒಂದ್ ರೂಪಾಯಿ ಇಡೋದು. ಹಂಗ ಅಡಿಗೆ ಮನೆಗೆ ಬಂದು ಅಡಿಗೆ ಮಾಡ್ತಿರಲ್ಲ, ಅಕ್ಕಿ ಕುಕ್ಕರ್ದಾಗ ಎರಡು ಬಗ್ಸಿ ಅಕ್ಕಿ ಹಾಕ್ತಿರೋ, ಬಲಗಡೆ ಕೈ ಹಿಡಿ ಒಳಗೆಟ್ಟು ಬರ್ತತಿ, ಇಷ್ಟು ತಗೊಂಡ್ ಒಂದು ಡೆಬ್ಬ್ಯಾಗ ಅಪ್ಪನ ಮಠಕ್ಕಂತ ಇಟ್ಟು ಅಕ್ಕಿ ಹಾಕೋದು, ಅಲ್ಲಿ ಒಂದು ರೂಪಾಯಿ ಹಾಕೋದು. ಹಿಂಗ ನೂರ್ ಹಳೆಯವರು ಶುರು ಮಾಡ್ರೆ ಮುಂದಿನ ಸಲ ಯಾವ ಫಂಡ್ ಬೇಡ, ಯಾರು ಕೇಳೋದು ಬೇಡ. ಇವತ್ತು ತಿರುಪತಿ ಬಾಲಾಜಿ ಗತೆ ಜಗತ್ತಿಗೆ ಅನ್ನ ಹಾಕುವಂತ ನಮ್ಮ ಮಠ ಆಗ್ತದೆ. ಇದು ಯಾಕೆ ಹೇಳ್ತೀರಿ ಸ್ವಾಮೀಜಿ ಅಂತ ನೀವು ಕೇಳ್ರೆ, ಈ ತರ ದಡಕನ ಒಬ್ರನ್ನ ಯಾರ ನೇಮಿಸಿ ಒಂದ್ ಇಪ್ಪತ್ತು ಚೀಲ ಅಕ್ಕಿ ಕೊಡು ಅಂತ ಹೇಳ್ರೆ ಮುಂದಿನ ಸಲ ನೀವು ಜಾತ್ರೆಗೆ ಬರಂಗಿಲ್ಲ. ಯಾಕೆ ಗುರುಗಳಿಗೆ ಇಲ್ಲ ಅನ್ನಕ್ ಬರಂಗಿಲ್ಲ, ಇಪ್ಪತ್ತು ಚೀಲ ಭಾರ ಆಗ್ತದೆ, ಮಜಾ ಇಲ್ಲ. ಈಗ ಇಪ್ಪತ್ತು ಚೀಲ ಅಕ್ಕಿ ಕೊಡಂದ್ರೆ ನೀವು ಕೊಡಂಗಿಲ್ಲ, ಯಪ್ಪ ಅಪ್ಪಗಳು ಮಾತು ಮುರಿಯಾಕ ಬರಂಗಿಲ್ಲ, ಏನ್ರೆ ಮಾಡಿ ಸಾಲ ಮಾಡಿ ಕೊಡ್ಬೋದು. ಒಬ್ಬ ಇಪ್ಪತ್ತು ಚೀಲ ಕೊಡತ್ತಂದ್ರೆ ಭಾರ ಆಗ್ತದೆ, ಒಬ್ಬ ಒಂದ್ ಲಕ್ಷ ಕೊಡಂದ್ರೆ ಭಾರ ಆಗ್ತದೆ. ಅದ್ರ ಹತ್ತು ಸಾವಿರ ಜನ ಕೂಡಿ ಒಂದೊಂದು ಹಿಡಿ ಕೊಡಂದ್ರೆ ನೂರು ಚೀಲ ಆಗ್ತಾವ, ಇಪ್ಪತ್ತು ಚೀಲ ಅಲ್ಲ. ಇದು ನಾವು ಯಾವಾಗ ಶುರು ಮಾಡ್ತೀವಲ್ಲ, ಇದು ನಮ್ಮ ಕರ್ನಾಟಕದೊಳಗ ತುಮಕೂರು ಒಂದು ಮಠ ಹದಿನೈದರಿಂದ ಇಪ್ಪತ್ತು ಸಾವಿರ ಬಡ ಮಕ್ಕಳಿಗೆ ದಿನಕ್ಕೆ ಮೂರು ಸಲ ಪಂಕ್ತಿ ಕುಣಿಸಿ ಊಟ ಮಾಡಿಸ್ತದ ಒಂದು ಮಠ. ಲಕ್ಷ ಲಕ್ಷ ಬಡ ಮಂದಿಗೆಲ್ಲ ಮಕ್ಕಳಿಗೆಲ್ಲ ಸಾಲಿ ಕಲಿಸ್ತದ. ಈ ಧರ್ಮದಿಂದ ನಡೆದಿದ್ದು. ಅದಕ್ಕಾಗಿ ಅಧ್ಯಾತ್ಮದಲ್ಲಿ ಆರೋಗ್ಯ, ಸಂಸ್ಕೃತಿ, ದೇಶ, ಧರ್ಮ ಉಳಿಬೇಕಾಗಿತ್ತಂದ್ರೆ ನಮ್ಮ ಮಠಗಳು ಕೆಲಸ ಮಾಡಬೇಕು. ನಮ್ಮ ಯುಗದ ನಮ್ಮ ದೇವರು ನಡೆದಾಡೋ ದೇವರ ಅಪ್ಪಗಳು ಅವ್ರ ಶರೀರ ರೂಪದಲ್ಲಿ ಬಿಟ್ಟ ನಮ್ಮನ್ನು ಹೋದ್ರು ಸಹಿತ ಶರೀರ ಬಂದದ ಹೋಗ್ಯದ, ಅದರ ಜ್ಞಾನ ರೂಪದಲ್ಲಿ ಯಾವಾಗ ನಮ್ಮ ಮನುಷ್ಯನೊಳಗ ದೇಶದೊಳಗ ಎಲ್ಲ ಅಪ್ಪಗಳು ಅದಾರ. ಅವರ ತತ್ವ ಅವ್ರು ಇರದಿದ್ರು ಸಹಿತ ಅವ್ರ ನೆನಪ ಅವ್ರ ಮಾತುಗಳ ಕಿವಿ ಮ್ಯಾಗ ಇಟ್ಟುಕೊಂಡು ಅವ್ರ ಅದಾರ ಅಂತ ತಿಳ್ಕೊಂಡು ನಡ್ಕೊಂಡ್ರ ಅಪ್ಪಗಳ ಬೇರೆ ಬೇರೆ ರೂಪದಲ್ಲಿ ನಮ್ಮ ದರ್ಶನ ಕೊಡ್ತಾರ. ಅಂತ ಶಕ್ತಿ ಭಕ್ತಿಯನ್ನು ಮಾಡ್ರಿ. ಅಮೃತಾನಂದ ಅಪ್ಪಗಳು ಅಂತ ಒಬ್ರು ಯುವ ಸನ್ಯಾಸಿಗಳು, ಒಬ್ಬರು ಯೋಗಿಗಳು, ಒಬ್ಬರು ಕ್ರಾಂತಿಕಾರಿಗಳ ಸನ್ಯಾಸಿಗಳು ನಿಮ್ಮ ಮಠಕ್ಕೆ ಸಿಕ್ಕದ್ದ ನಿಮ್ಮೆಲ್ಲರೂ ಭಾಗ್ಯ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ ನಾಲ್ಕು ಮಾತುಗಳನ್ನು ಗುರುಗಳ ಪಾದ ಅರ್ಪಿಸಿ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲರಿಗೆ ಶರಣಾರ್ಥಿ ನಮಸ್ಕಾರ.